ಜಸ್ಟ್ ಫೈವ್ ಮಿನಿಟ್ಸಲ್ಲೇ ನಾನು ನಿಮಗೆ ಸಿಂಪಲ್ಲಾಗಿ ಹೇಗೆ ಮೇಕಪ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ ಗೈಸ್. ಕೊನೆವರೆಗೂ ನೋಡಿ, ನಿಜವಾಗ್ಲೂ ತುಂಬ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ ನಾನು ಈ ವಿಡಿಯೋದಲ್ಲಿ. ಫಸ್ಟ್ ನಾನಿಲ್ಲಿ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಯೂಸ್ ಮಾಡ್ತಿರೋ ಮಾಯ್ಶ್ಚರೈಸರ್ ಬಂದು Pond's light gel moisturiser. So ನಿಮ್ಮ ಹತ್ರ ಯಾವ ಮಾಯ್ಶ್ಚರೈಸರ್ ಇದೆ ಅದನ್ನು ನೀವು ಅಪ್ಲೈ ಮಾಡಿ. ಸೊ ಇದನ್ನು ಅಪ್ಲೈ ಮಾಡೋದ್ರಿಂದ ನಮ್ಮ ಫೇಸ್ ಹೈಡ್ರೇಟ್ ಆಗಿರುತ್ತೆ. ಆ್ಯಂಡ್ then ಇದ್ರ ಮೇಲೆ ನಾವು ಯಾವುದೇ ಪ್ರಾಡಕ್ಟ್ನ ಅಪ್ಲೈ ಮಾಡಿದ್ರೂ ಕೂಡ ಅದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೆ ನೀವು ಮೇಕಪ್ ಮಾಡೋಕ್ಕೂ ಮುಂಚೆ ನಿಮ್ಮ ಸ್ಕಿನ್ ಕೇರ್ ರುಟೀನ್ನ ನೀಟಾಗಿ ಫಾಲೋ ಮಾಡಿ. ಮೇಕಪ್ ಮುಂಚೆ ನಾವು ಸಿ ಟಿ ಎಮ್ ಪ್ರೋಸೆಸ್ ಅಂತ ಹೇಳ್ತೀವಿ, ಕ್ಲೆನ್ಸಿಂಗ್, ಟೋನಿಂಗ್, ಮಾಯ್ಶ್ಚರೈಸರ್ ಅದನ್ನೆಲ್ಲ ಅಪ್ಲೈ ಮಾಡಿ. ಆ್ಯಂಡ್ then ನಾನು ಇವಾಗ ಲಿಪ್ ಬಾಮ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಲಿಪ್ಸ್ಟಿಕ್ ಅಪ್ಲೈ ಮಾಡುವಾಗ ನಮ್ಮ ಲಿಪ್ ಹೈಡ್ರೇಟ್ ಆಗಿರಬೇಕು. ಸೊ ಅದಕ್ಕೆ ಮೇಕಪ್ ಮಾಡೋಕ್ಕೂ ಮುಂಚೆ ನೀವು ಲಿಪ್ ಬಾಮ್ನ ಅಪ್ಲೈ ಮಾಡಿದ್ರೆ ಅದು ನೀಟಾಗಿ ಸೆಟ್ ಆಗುತ್ತೆ. ಆ್ಯಂಡ್ then ಇವಾಗ ನಾನು ಪ್ರೈಮರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಿರೋ ಎಲ್ಲ ಪ್ರಾಡಕ್ಟ್ಸ್ ಬಂದು ತುಂಬ ಅಫೋರ್ಡಬಲ್ ಆಗಿ ಸಿಗುತ್ತೆ, ಎಲ್ಲ ಅಂಡರ್ ಫೈವ್ ಹಂಡ್ರೆಡ್ ರುಪೀಸಲ್ಲೇ ಇದೆ. ಸೊ ನಾನಿಲ್ಲಿ ಯೂಸ್ ಮಾಡ್ತಿರುವಂಥ ಪ್ರೈಮರ್ ಬಂದು Insight Cosmetics three in one primer. So primer ಏನಕ್ಕೆ ನಾವು ಅಪ್ಲೈ ಮಾಡ್ತೀವಿ ಅಂತಂದರೆ ಫೌಂಡೇಶನ್ ನೀಟಾಗಿ ಬ್ಲೆಂಡ್ ಆಗಲಿಕ್ಕೆ ನಮಗೆ ಒಂದು ಬೇಸ್ ಥರ ಕ್ರಿಯೇಟ್ ಆಗುತ್ತೆ ಪ್ರೈಮರ್ ಅಂತಲೇ ಹೇಳ್ಬೋದು. ಸೊ ಲಾಂಗ್ ಲಾಸ್ಟಿಂಗ್ ಆಗಿ ಕೂಡ ಇರುತ್ತೆ ನೀವು ಫೌಂಡೇಶನ್ನ ಅಪ್ಲೈ ಮಾಡಿದ್ರೆ. ಸೊ ಅದಕ್ಕೋಸ್ಕರ ನಾವು ಪ್ರೈಮರ್ನ ಅಪ್ಲೈ ಮಾಡ್ತೀವಿ. ಆ್ಯಂಡ್ ಗೈಸ್, ಇವಾಗ ನಾನು ಮಾರ್ಸ್ ಹೈ ಕವರೇಜ್ ಫೌಂಡೇಶನ್ನ ಯೂಸ್ ಮಾಡ್ತಿದ್ದೀನಿ. ಒನ್ ಆಫ್ the best foundation ಅಂತ ಹೇಳ್ಬೋದು. ಇದು ನಿಮಗೆ ಅಂಡರ್ ತ್ರೀ ಫಿಫ್ಟಿ ರುಪೀಸಲ್ಲೇ ಸಿಗುತ್ತೆ. ಆ್ಯಂಡ್ ಕವರೇಜ್ ಕೂಡ ಫುಲ್ ಕವರೇಜ್ ಕೊಡುತ್ತೆ ಅಂತ ಹೇಳ್ಬೋದು. ನೀವು ನೋಡ್ತಿದ್ದೀರಲ್ಲ, ನಾನು ಡಾಟಿಂಗ್ ವೈಸಲ್ಲಿ ಫಸ್ಟ್ ಆಲ್ ಓವರ್ ಫೇಸ್ ನನ್ನ ಫೌಂಡೇಶನ್ನ ಅಪ್ಲೈ ಮಾಡ್ತೀನಿ. ಸೊ ಅದಾದಮೇಲೆ ನಾನು ಒಂದು ವೆಟ್ ಬ್ಯೂಟಿ ಬ್ಲೆಂಡರಿಂದ ನನ್ನ ಫೌಂಡೇಶನ್ನ ಬ್ಲೆಂಡ್ ಮಾಡ್ತೀನಿ. ಆ್ಯಂಡ್ ಗೈಸ್, ಫೌಂಡೇಶನ್ ಬ್ಲೆಂಡ್ ಮಾಡೋಕ್ಕೂ ಮುಂಚೆ ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡಿ. ಸೊ ಇದರಿಂದ ಬ್ಲೆಂಡಿಂಗ್ ಕೂಡ ಈಸಿ ಆಗುತ್ತೆ. ಆ್ಯಂಡ್ ನಿಮ್ಮ ಫೌಂಡೇಶನಲ್ಲಿ ಸ್ವಲ್ಪ ಮಾಯ್ಶ್ಚರ್ ಸಿಗೋದ್ರಿಂದ ಆಬ್ವಿಯಸ್ಲಿ ಬ್ಲೆಂಡಿಂಗ್ ಈಸಿ ಆಗುತ್ತೆ. ಬ್ಯೂಟಿ ಬ್ಲೆಂಡರ್ನ ಹೇಗೆ ಯೂಸ್ ಮಾಡೋದು ಅಂತ ನಾನು ಹೇಳ್ಬಿಡ್ತೀನಿ. ಬ್ಲೆಂಡರ್ನ ನೀರಲ್ಲಿ ಡಿಪ್ ಮಾಡಿ, ಸೊ ಅದು ಪೂರ್ತಿ ನೀರನ್ನು ಅಬ್ಸರ್ವ್ ಮಾಡ್ಕೊಬೇಕು. ಸೊ ಅದಾದಮೇಲೆ ನೀವು ಅದೇನು ಅಬ್ಸರ್ವ್ ಮಾಡ್ಕೊಂಡಿರುತ್ತಲ್ವ ಆ ನೀರನ್ನೆಲ್ಲ ನೀಟಾಗಿ ಹಿಂಡ್ಕೊಳ್ಳಿ. ಸೊ ಒನ್ ಪರ್ಸೆಂಟ್ ಕೂಡ ನೀರಿರಬಾರ್ದು. ಸೊ ಅದು ಸೈಜಲ್ಲಿ ಡಬಲ್ ಆಗಿ ಕಾಣುತ್ತೆ. ಸೊ ಆವಾಗ ನೀವು ಬ್ಯೂಟಿ ಬ್ಲೆಂಡರ್ನ ಈಸಿಯಾಗಿ ಬ್ಲೆಂಡ್ ಮಾಡಿ ಸಾರಿ ಯೂಸ್ ಮಾಡ್ಬೋದು. As you can see guys, ಎಷ್ಟು ನೀಟಾಗಿ ಬ್ಲೆಂಡ್ ಆಗ್ತಿದೆ ನನ್ನ ಫೌಂಡೇಶನ್ ಅಂತ ಹೇಳಿ. ಇದು ಹೈ ಕವರೇಜ್ ಫೌಂಡೇಶನ್ ಆಗಿರೋದ್ರಿಂದ ನಾನಿಲ್ಲಿ ಯಾವುದೇ ಕನ್ಸಿಲರ್ನ ಯೂಸ್ ಮಾಡ್ತಾ ಇಲ್ಲ. ಸೊ ನೀವು ಕನ್ಸಿಲರ್ನ ಯೂಸ್ ಮಾಡ್ಬೋದು. ಸೊ ಎಷ್ಟು ಫ್ಲಾಲೆಸ್ ಆಗಿ ನನ್ನ ಫೌಂಡೇಶನ್ ಬ್ಲೆಂಡ್ ಆಗ್ತಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಆ್ಯಂಡ್ ರಿಮೈನಿಂಗ್ ಏನು ಫೌಂಡೇಶನ್ ಇರುತ್ತೆ ಅದನ್ನು ನಾನು ನನ್ನ ಐಲಿಡ್ಗೆ ಅಪ್ಲೈ ಮಾಡ್ತೀನಿ. ಸೊ I makeup ಮಾಡುವಾಗ ನಮಗೆ ಪಾಪ್ಔಟ್ ಆಗುತ್ತೆ ನಾವು ಯೂಸ್ ಮಾಡೋ ಕಲರ್ಸ್ ಅಂತ ಹೇಳಿ. ಸೊ ಇವಾಗ ನಾನು ಲಿಕ್ವಿಡ್ ಬ್ಲಷ್ನ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಬ್ಲಷ್ ಅಲ್ಲ, ಲಿಕ್ವಿಡ್ ಲಿಪ್ಸ್ಟಿಕ್. ಸೊ ಇದನ್ನು ನಾನು ಆ್ಯಸ್ ಎ ಬ್ಲಷ್ ಆಗಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ ಇಲ್ಲ ಅಂತಂದರೆ ನೀವು ಈ ಥರನೂ ಕೂಡ ಯೂಸ್ ಮಾಡ್ಬೋದು. ಲಿಕ್ವಿಡ್ ಲಿಪ್ಸ್ಟಿಕ್ನ ಆ್ಯಸ್ ಎ ಬ್ಲಷ್ ಆಗಿ ಯೂಸ್ ಮಾಡ್ಬೋದು. ಆ್ಯಂಡ್ ಗೈಸ್, ನ್ಯಾಚುರಲ್ ಬ್ಲಷ್ ನಿಮಗೆ ನ್ಯಾಚುರಲ್ ಆಗಿ ಕಾಣಬೇಕು ನಿಮ್ಮ ಫೇಸ್ಗೆ ಬ್ಲಷ್ ಅಂತ ಅಂದರೆ ನೀವು ಈ ಒಂದು ಟ್ರಿಕ್ನ ಫಾಲೋ ಮಾಡಿ. ಸೊ ನೀವು ಪೌಡರ್ ಬ್ರಷ್ನ ಯೂಸ್ ಮಾಡೋದಕ್ಕಿಂತ ಈ ಥರ ಲಿಕ್ವಿಡ್ ಬ್ಲ ಬ್ಲಷ್ ಅಥವಾ ಕ್ರೀಮ್ ಬ್ಲಷ್ನ ಯೂಸ್ ಮಾಡಿ ನೀವು ಬ್ಲೆಂಡ್ ಮಾಡಿದ್ರೆ ತುಂಬ ನ್ಯಾಚುರಲ್ ಆಗಿ ನಿಮ್ಮ ಚೀಕ್ಸ್ ಕಾಣುತ್ತೆ, ಪಿಂಕಿಶ್ ಚೀಕ್ಸ್ ಕಾಣುತ್ತೆ ಅಂತ ಹೇಳ್ಬೋದು. ಸೊ ನೀವು ನೋಡ್ತಿದ್ದೀರಾ, ನಾನು ತುಂಬ ಅಪ್ಲೈ ಮಾಡಿರೋ ಥರ ಕಾಣ್ತಾ ಇಲ್ಲ. ಆ್ಯಂಡ್ ನಾನು ಇವಾಗ ಏನೇನು ಅಪ್ಲೈ ಮಾಡಿದ್ದೀನಿ ಆ ಪ್ರಾಡಕ್ಟ್ ಎಲ್ಲ ನೀಟಾಗಿ ನನ್ನ ಫೇಸ್ ಮೇಲೆ ಸೆಟ್ ಆಗಲಿ ಅಂತ ಹೇಳಿ ನಾನು ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಕಾಂಪ್ಯಾಕ್ಟ್ ಪೌಡರ್ ಬದಲು ಲೂಸ್ ಪೌಡರ್ ಅಥವಾ ಟ್ರಾನ್ಸ್ಲೂಸೆಂಟ್ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಸೊ ಇದನ್ನು ನೀಟಾಗಿ ನೀವು ಫೇಸ್ ಮೇಲೆ ಸೆಟ್ ಮಾಡಿದ್ರೆ ನಿಮ್ಮ ಮೇಕಪ್ ನೀವೇನು ಬೇಸ್ ಅಪ್ಲೈ ಮಾಡಿರ್ತಿಲ್ಲ ಅದು ನೀಟಾಗಿ ಸೆಟ್ ಆಗುತ್ತೆ ನಿಮ್ಮ ಫೇಸ್ಗೆ. ಆ್ಯಂಡ್ ಇವಾಗ ನಾನು ಬ್ರೋನ ಫಿಲ್ ಮಾಡ್ತಾ ಇದ್ದೀನಿ. ಗೈಸ್, ನೀವು ಯಾವುದೇ ಮೇಕಪ್ ಮಾಡಿದ್ರೂ ಕೂಡ ಬ್ರೋನ ಫಿಲ್ ಮಾಡೋದನ್ನು ಆ್ಯಂಡ್ ಮಸ್ಕಾರ ಅಪ್ಲೈ ಮಾಡೋದನ್ನು ಎರಡನ್ನೂ ಮಾತ್ರ ಸ್ಕಿಪ್ ಮಾಡಬೇಡಿ. ಸೊ ನಿಮ್ಮ ಫೇಸ್ ಎನ್ಹ್ಯಾನ್ಸ್ ಆಗಿ ಕಾಣುತ್ತೆ ಅಂತ ಹೇಳ್ಬೋದು ನೀವು ಈ ಸ್ಟೆಪ್ಸ್ನ ಮಾಡಿದ್ರೆ. ಸೊ ಅದಕ್ಕೆ ನಾನು ಬ್ರೋನ ಫಿಲ್ ಮಾಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಸ್ವಿಸ್ ಬ್ಯೂಟಿ ಬ್ರೋ ಪೆನ್ಸಿಲ್ನ ಯೂಸ್ ಮಾಡ್ತಿರೋದು. ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಕಾಜಲ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾನು ಯೂಸ್ ಮಾಡ್ತಾ ಇರೋ ಕಾಜಲ್ ಬಂದು ಲ್ಯಾಕ್ಮಿ ಬ್ರ್ಯಾಂಡಿಂದು ಒನ್ ಆಫ್ the favourite, ನನ್ನ ಫೇವ್ರೆಟ್ ಕಾಜಲ್ ಅಂತ ಹೇಳ್ಬೋದು, one of my favourite kajal. So ಇದನ್ನು ನಾನು ನನ್ನ upper water line and lower water ಲೈನ್ಗೆ apply ಮಾಡ್ತಾ ಇದ್ದೀನಿ, ಸೊ that ನನ್ನ ಕಣ್ಣು ಚೆನ್ನಾಗಿ ಕಾಣಲಿ ಅಂತ ಹೇಳಿ. ಸೊ ನಿಮ್ಗೆ ಏನಾದರೂ ಬ್ಲ್ಯಾಕ್ ಕಾಜಲ್ ಇಷ್ಟ ಇಲ್ಲ ಅಂತಂದರೆ, ನಿಮ್ಮ ಕಣ್ಣು ಏನಾದರೂ ತುಂಬ ಸಣ್ಣಗಿದೆ ಅಂತಂದರೆ ನೀವು ವೈಟ್ ಕಾಜಲ್ನ ಯೂಸ್ ಮಾಡಿ, ನಿಮ್ಮ ಕಣ್ಣು ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ. ಸೊ ಅದಾದಮೇಲೆ ಗೈಸ್, ನಾನು ನೆಕ್ಸ್ಟ್ ಇವಾಗ ಮಸ್ಕಾರನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಗೈಸ್, ಇದು ಮಾರ್ಸ್ ಬ್ರ್ಯಾಂಡಿಂದು ತುಂಬ ಚೆನ್ನಾಗಿದೆ ಈ ಮಸ್ಕಾರ. ನೀವು ನೋಡ್ತಿದ್ದೀರಾ ನನ್ನ ಲ್ಯಾಶಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ನೀವು ನೋಡಿ. ಸೊ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. So as you can see guys, differences ನಿಮಗೆ ಗೊತ್ತಾಗ್ತಾ ಇದೆ. ಸೊ ಯಾವುದೇ ಫೇಕ್ ಲ್ಯಾಶಸ್, I lashes ಅವಶ್ಯಕತೆ ಇಲ್ಲ ನಿಮಗೆ ಅಂತ ಹೇಳ್ಬೋದು. ಸೊ ಇದನ್ನು ನಾನು ಲೋಯರ್ ಲ್ಯಾಶ್ ಲೈನ್ ಆ್ಯಂಡ್ ನನ್ನ ಅಪ್ಪರ್ ಲ್ಯಾಶಸ್ ಎರಡಕ್ಕೂ ಕೂಡ ನಾನು ಅಪ್ಲೈ ಮಾಡ್ತೀನಿ. ಸೊ that's it guys, ತುಂಬ ಈಸಿ ಮೇಕಪ್ ಲುಕ್ ಅಂತ ಹೇಳ್ಬೋದು. ಎವ್ರಿಡೇ ಮೇಕಪ್ ನೀವು ಈ ಥರ ಮಾಡ್ಕೊಂಡು ಹೋದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಕಾಣ್ತೀರಾ. ಆ್ಯಂಡ್ ನೀವು ಯಾವುದಾದ್ರೂ ಫಂಕ್ಷನ್ಗೆ, ಮದುವೆಗೂ ಕೂಡ ನಾನು ಚೆನ್ನಾಗಿ ರೆಡಿ ಆಗೋದೇನು ಬೇಡ, ಸಿಂಪಲಾಗಿ ರೆಡಿ ಆಗ ಆದರೆ ಸಾಕು ಅಂತ ನಿಮ್ಗೇನಾದರೂ ಅನಿಸಿದ್ರೆ ನೀವು ಈ ಥರ ಮೇಕಪ್ನ ಮಾಡ್ಕೊಂಡು ಹೋಗ್ಬೋದು. ಸೊ ಅಟ್ ಲಾಸ್ಟ್ ನಾನು ಲಿಪ್ ಲೈನರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಲಿಪ್ ಲೈನರ್ ನಾನಿಲ್ಲಿ ಬ್ರೌನ್ ಕಲರ್ ಯೂಸ್ ಮಾಡ್ತಾ ಇರೋದು. ಸೊ ಇದು ಸ್ವಿಸ್ ಬ್ಯೂಟಿ ಬ್ರ್ಯಾಂಡಿಂದ. ಸೊ ಲಿಪ್ಸ್ಟಿಕ್ ಅಪ್ಲೈ ಮಾಡೋಕ್ಕೂ ಮುಂಚೆ ಲಿಪ್ ಲೈನರ್ನ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಗೈಸ್. ನಿಮ್ಮ ಲಿಪ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಸೊ ನೀವು ನೀಟಾಗಿ ಡ್ರಾ ಮಾಡಿ, ನಿಮ್ಮ ಲಿಪ್ ಲೈನ್ ಏನಿದೆ ಅದನ್ನು ನೀಟಾಗಿ ನೀವು ಲಿಪ್ ಲೈನರ್ ಹೆಲ್ಪಿಂದ ಡ್ರಾ ಮಾಡಿದ್ರೆ ಆ್ಯಂಡ್ ನೀವು ಸೆಂಟರಲ್ಲಿ ಲಿಪ್ಸ್ಟಿಕ್ ಅಥವಾ ಲಿಪ್ ಗ್ಲಾಸ್ ಏನಾದರೂ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ನಾನು ಸ್ವಲ್ಪ ಓವರಾಗಿ ಲಿಪ್ ಲೈನರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಯಾವುದೇ ಥರ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾ ಇಲ್ಲ, ನಾನು ಲಿಪ್ ಗ್ಲಾಸ್ನ ಯೂಸ್ ಮಾಡ್ತಾ ಇದ್ದೀನಿ. ಗೈಸ್, ಇದು ನೈಂಟಿ ಫೈವ್ ರುಪೀಸ್ ಅಷ್ಟೇ ಇನ್ಸೈಡ್ ಬ್ರ್ಯಾಂಡಿಂದು. ಸೊ ನಾನು ರೆಡ್ ಕಲರ್ ಲಿಪ್ ಗ್ಲಾಸ್ನ ಯೂಸ್ ಮಾಡ್ತಿರೋದು. ಸೊ ಸ್ವಲ್ಪ ಅಷ್ಟೇ ಅದನ್ನು ಅಪ್ಲೈ ಮಾಡಿ ಆ್ಯಂಡ್ ಕೈಯಿಂದ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿ ನನ್ನ ಲಿಪ್ಸ್ ಕಾಣ್ತಿದೆ ಅಂತ ಹೇಳಿ. ಸೊ that's it guys, ಇಷ್ಟೇ ಸಿಂಪಲ್ ಮೇಕಪ್ ಲುಕ್ ಅಂತ ಹೇಳ್ಬೋದು. ಜಸ್ಟ್ ಫೈವ್ ಟು ಸಿಕ್ಸ್ ಸ್ಟೆಪ್ಸಲ್ಲೇ ನನ್ನ ಮೇಕಪ್ ಲುಕ್ ಕಂಪ್ಲೀಟ್ ಆಯಿತು. So this is my final look guys. I hope ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂತಹ ವಿಡಿಯೋ ಜೊತೆಗೆ ಸಿಗ್ತೀನಿ. ಆ್ಯಂಡ್ ನಿಮಗೆ ಯಾವ ಥರ ಮೇಕಪ್ ಲುಕ್ ಬೇಕು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ.